ನಮಸ್ತೆ ಬೆಳಗಾವಿ. ಅಸ್ತು ಕೂತಿದ್ದೀರಿ ಅಂತ ಗೊತ್ತು ನನಗೆ. ಹೊಡೀರಿ ಜೋರಾಗಿ ಒಂದು ಚಪ್ಪಾಳೆ. ನಾನು ಬೆಳಗಾವಿಗೆ ನಿನ್ನೆ ಈ ಕಾರ್ಯಕ್ರಮಕ್ಕೆ ಹೊರಟಾಗ ನಿಮಗೆಲ್ಲರಿಗೂ ಒಂದು ಸಂದೇಶವನ್ನು ಕಳಿಸಿದ್ದೆ. ಎಲ್ಲಿಗೆ ಹೋಗುವಾಗಲೂ ಸಹ ನನಗೆ ಅಷ್ಟೊಂದು ಸಂಭ್ರಮ ಸಡಗರ ಅನ್ಸೋದಿಲ್ಲ. ಆದರೆ ಬೆಳಗಾವಿಗೆ ಹೊರಟೆ ಅಂದರೆ ರಕ್ತ ನಾಡಿಗಳೆಲ್ಲವೂ ಸಹ ಸಂಭ್ರಮಿಸ್ತವೆ, ಸಡಗರಿಸ್ತವೆ, ಕಿಚ್ಚನ್ನು ಹಚ್ಚುತ್ತವೆ. ಅದು ಬೆಳಗಾವಿಯ ತಾಕತ್ತು, ಅದು ಬೆಳಗಾವಿಯ ಕರವೆಯ ತಾಕತ್ತು, ಅದು ಕನ್ನಡದ ತಾಕತ್ತು, ಅದು ಚೆನ್ನಮ್ಮನ ತಾಕತ್ತು, ಅದು ರಾಯಣ್ಣನ ತಾಕತ್ತು. ಬೆಳಗಾವಲ್ಲ, ಬೆಳಗಾವಲ್ಲ, belagavi, belagavi ನಮ್ಮದು ಅಂದ್ರು belagavi ನಮ್ಮದು, ನಮ್ಮದು, ನಮ್ಮದು. ನೋಡ್ರಿ, ಈಗ ಎಲ್ಲ ಬ್ಯಾಟ್ರಿಗಳು ಚಾರ್ಜ್ ಆಯಿತು. ಇದು ಬೇಕು, ಇದು ಬೇಕು. ಇಲ್ಲಿ ಇವತ್ತಿನ ಕನ್ನಡ ದೀಕ್ಷಾ ಪ್ರತಿಜ್ಞಾ ಕಾರ್ಯಕ್ರಮದಲ್ಲಿ ಬಹುಶಃ ಕರ್ನಾಟಕದಲ್ಲಿ ಸಾವಿರಾರು ಮಠಗಳಿದ್ದಾವೆ, ಸಾವಿರಾರು ಧರ್ಮಕ್ಷೇತ್ರಗಳಿದ್ದಾವೆ. ಆ ಎಲ್ಲ ಧರ್ಮಕ್ಷೇತ್ರಗಳನ್ನು, ಮಠಗಳನ್ನು ನಾನು ನೋಡಿದ್ದೀನಿ. ಆದರೆ ನಿಮ್ಮ ಬೆಳಗಾವಿಯ ಅವತ್ತಿನಿಂದ ಇವತ್ತಿನವರೆಗೂ, ಯಾವತ್ತು ನಾನು ಬೆಳಗಾವಿಗೆ ಬಂದಲ್ಲ ಅವತ್ತಿನಿಂದ ಇವತ್ತುವರೆಗೂ ಇಬ್ರು ಕನ್ನಡದ ಜಗದ್ಗುರುಗಳು ನಿರಂತರವಾಗಿ ನನಗೆ ಆಶೀರ್ವಾದ ಮಾಡ್ತಾ ಇದ್ದಾರೆ, ಆರೈಸ್ತಾ ಇದ್ದಾರೆ. ಅವರ ಶ್ರೀರಕ್ಷೆ ನಮ್ಮ ಮೇಲಿದೆ ಅಂತ ಹೇಳೋದಾದ್ರೆ ಇಲ್ಲಿ ಕೂತಿರುವಂಥ ಕನ್ನಡದ ಜಗದ್ಗುರುಗಳು, ಕನ್ನಡದ ಜಗದ್ಗುರುಗಳು ಅಂದಿನಿಂದ ಇವತ್ತವರೆಗೂ ಅವ್ರು ಹೇಳ್ತಾರೆ, ಮಠ ಬೇಕಾದ್ರೆ ಬಿಟ್ಬಿಡ್ತೀವಿ, ಮಠ ಬೇಕಾದ್ರೆ ಬಿಟ್ಬಿಡ್ತೀವಿ, ಈ ಘಟ ಬೇಕಾದ್ರೂ ಬಿಟ್ಬಿಡ್ತೀವಿ, ಆದ್ರೆ ಕನ್ನಡ ಬಿಡಲ್ಲ, ಕನ್ನಡ ಬಿಡಲ್ಲ ಅಂತ ಜಗದ್ಗುರುಗಳು ಇಷ್ಟೊತ್ತಾದ್ರೂ ಸಹ ನಮ್ಮ ಜೊತೆಯಲ್ಲಿ ಕುಂತು ನಿಮಗೆಲ್ಲರಿಗೂ ಕನ್ನಡದ ದೀಕ್ಷೆಯನ್ನು ಕೊಡುವ ಮುಖಾಂತರ ನಿಮ್ಮಲ್ಲಿ ಕನ್ನಡದ ಸ್ವಾಭಿಮಾನದ ಕಿಚ್ಚನ್ನ ತುಂಬುವ ಕೆಲಸಕ್ಕೆ ಅವರು ಆರೈಸಿ ಆಶೀರ್ವದಿಸಿ ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧಿಯನ್ನು ವಹಿಸಿರುವಂಥ ಪೂಜ್ಯರಿಗೆ, ಅವರ ಪಾದ ಕಮಲಗಳಿಗೆ ನನ್ನ ಕೋಟಿ ಕೋಟಿ ನಮನಗಳು. ಬಂಧುಗಳೇ, ನನಗೆ belagavi ಕಡೆ ಹೊರಟೆ ಅಂದ ತಕ್ಷಣ ಸಾವಿರಾರು ಜನ ನನಗೆ ಫೋನ್ ಮಾಡ್ತಾರೆ. ಕೆಲವರು ಫೋನ್ ಮಾಡ್ತಾರೆ, ಅಣ್ಣ ನೀವು belagavi ಕಡೆ ಹೊರಟಿದ್ದೀರಿ, ನಾವು ನಿಮ್ಮ ಜೊತೆಲಿ ಬರ್ತೀವಿ ಕಣೋ, ನಮ್ಮನ್ನು ಕರ್ಕೊಂಡು ಹೋಗು ಅಂತ ಫೋನ್ ಮಾಡ್ತಾರೆ. ಕೆಲವರು ಫೋನ್ ಮಾಡ್ತಾರೆ, ಗೌಡ್ರೆ belagavi ಕಡೆ ಹೊರಟಿದ್ದೀರಿ, ಬೆಳಗಾವಿಗೆ ಬಂದ ಮೇಲೆ ನಮ್ಮಂಥ ಒಂದಷ್ಟು ಅಧಿಕಾರಿಗಳನ್ನ ನಿಮ್ಮ ಮನಸ್ಸಿನಲ್ಲಿ ಇಟ್ಕೊಂಡು ಸುರಕ್ಷಿತವಾಗಿ belagavi ಬಂದು ಹೋಗುವ ಹಾಗೆ ನೀವು ನೋಡ್ಕೊಳ್ಳಿ ಅಂತ ಹೇಳ್ತಾರೆ. ಕೆಲವು ರಾಜಕಾರಣಿಗಳು ಫೋನ್ ಮಾಡ್ತಾರೆ, ಗೌಡ್ರೆ ನೀವು ಬೆಂಗಳೂರಲ್ಲಿ ಕನ್ನಡ ಉಳಿಸ್ಕೊಳ್ಳಿ, ಬೆಳಗಾವಿಗೆ ಯಾಕೆ ಬರ್ತೀರಿ ಅಂತ ಫೋನ್ ಮಾಡ್ತಾರೆ. ಈ ಥರ ಮೂರು ಥರದ ಫೋನ್ ಬರುತ್ತೆ. ಆದರೆ ನಮ್ಮ ಸ್ವಾಮೀಜಿಗಳು ಹೇಳ್ತಾ ಇದ್ರು, ಯಾವುದೇ ಒಂದು ವಿಚಾರವನ್ನ, ಒಂದು ಸನ್ನಿವೇಶವನ್ನ, ಒಂದು ಸಂದರ್ಭವನ್ನ ನಾನು ನಿಮ್ಮ ನೆನಪಿಗೆ ತರ್ತೀನಿ. ಸನ್ಮಾನ್ಯ ನಾಡು ಕಣ್ಣಂತ ನಾಡೋಜ ಪಾಟೀಲ್ ಪುಟ್ಟಪ್ಪನವರು ಒಂದು ದಿವಸ ನನಗೆ ಕರೆ ಮಾಡ್ತಾರೆ, ಕಳಸ ಬಂಡೂರಿ ಮಹದಾಯಿಯ ಹೋರಾಟ ನಡೀತಾ ಇರುತ್ತೆ, ನಮ್ಮ ಕಡೆ ಈ ರಾಜಕೀಯದ ಗುದ್ದಾಟ, ಬಿಜೆಪಿಯವ್ರು ಕರೆದ್ರೆ ಕಾಂಗ್ರೆಸ್ನವ್ರಿಗೆ ಆಗಲ್ಲ, ಕಾಂಗ್ರೆಸ್ನವ್ರಿಗೆ ನಾಯಕತ್ವ ಕೊಟ್ರೆ ಬಿಜೆಪಿಯವ್ರಿಗೆ ಆಗಲ್ಲ, ಕಾಂಗ್ರೆಸ್ ಬಿಜೆಪಿಯವರು ನಾಯಕತ್ವ ತಗೊಂಡ್ರೆ JDSನವ್ರಿಗೆ ಆಗಲ್ಲ, ಗೌಡ್ರೆ ಅದರ ನಾಯಕತ್ವವನ್ನು ನೀವು ತಗೊಳ್ಳಿ ಅಂತ ಹೇಳಿ ಪಾಟೀಲ್ ಪುಟ್ಟಪ್ಪನವರು ಫೋನ್ ಮಾಡಿದ್ರು. ಅವತ್ತು ಹುಬ್ಬಳ್ಳಿಯ ಗಾಜಿನ ಮನೆಯಲ್ಲಿ ಇದೇ ರೀತಿಯಲ್ಲಿ ಭಾರಿ ಬೃಹತ್ ಸಭೆ, ಭಾರಿ ಬೃಹತ್ ಸಭೆ. ಪಾಟೀಲ್ ಪುಟ್ಟಪ್ಪನವರು ವೇದಿಕೆಯಲ್ಲಿ ಮಾತಾಡ್ಲಿಕ್ಕೆ ನಿಂತ್ಕೋತಾರೆ. ಮಾತಾಡ್ಲಿಕ್ಕೆ ನಿಂತಾಗ ಅವತ್ತು ಪಾಟೀಲ್ ಪುಟ್ಟಪ್ಪನವರು ಮಾತಾಡಿದ ಮಾತೇನು ಅಂದ್ರೆ, ಮಹಾಭಾರತದ ಒಂದು ಸಂದರ್ಭವನ್ನ ನೆನಪಲ್ಲಿ ಮಾಡಿಕೊಂಡು ಮಾತಾಡ್ತಾರೆ. ದ್ರೌಪದಿ ವಸ್ತ್ರಾಭರಣ ಹಾಕ್ತಾ ಇರುತ್ತೆ ತುಂಬಿದ ಸಭೆಯಲ್ಲಿ. ದ್ರೌಪದಿ ಕೃಷ್ಣ ಕೃಷ್ಣ ನನ್ನ ಕಾಪಾಡು ಕಾಪಾಡು ಅಂತ ಹೇಳಿ ಬೇಡ್ತಾ ಇರ್ತಾಳೆ. ಆದ್ರೂ ದ್ರೌಪದಿಯ ವಸ್ತ್ರಭರಣ ನಡೀತಾ ಇರುತ್ತೆ. ಆ ಕೃಷ್ಣ ದ್ರೌಪದಿಯನ್ನ, ದ್ರೌಪದಿ ಕೃಷ್ಣ ಕಾಪಾಡು ಕಾಪಾಡು ಅಂದಾಗ ಆ ಕೃಷ್ಣ ಬರೋದು ಆ ಸಂದರ್ಭಕ್ಕೆ ತಡವಾಗುತ್ತೆ. ಆದ್ರೆ ಆದ್ರೆ ಕನ್ನಡ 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 ಅಂದ್ರೆ ಆ ಕೃಷ್ಣನಿಗಿಂತ ಬೇಗ ನಮ್ಮ narayana gowda ಬೇಗ ಬರ್ತಾನೆ ಅನ್ನೋ ಮಾತನ್ನ ಅಂದು ಹುಬ್ಬಳ್ಳಿಯ ಗಾಜಿನ ಮನೆಯಲ್ಲಿ ಪಾಟೀಲ್ ಪುಟ್ಟಪ್ಪನವರು ಮಾತಾಡಿದ್ರು. ಕನ್ನಡ ಅಂದ ತಕ್ಷಣ ಏನೋ ಒಂದು ರೀತಿಯ ಪುಳುಕ, ಏನೋ ಒಂದು ರೀತಿಯ ಕಿಚ್ಚು, ಸ್ವಾಭಿಮಾನ. ಅಂದಿನಿಂದ ಇವತ್ತಿನ ಹೊರಗೂ ಅಂದು belagaviಯನ್ನ ನಾನು ನೋಡಿದ್ದೆ, ಇಂದು belagaviಯನ್ನ ನೀವು ನೋಡ್ತಾ ಇದ್ದೀರಿ. ಅಂದು ಒಂದು ಬಾವುಟ, ಕನ್ನಡ ಬಾವುಟ ಹಾರಿಸ್ಬೇಕಾದ್ರೆ belagaviಲಿ ಭಾರಿ ಕಷ್ಟ ಇತ್ತು. ಇವತ್ತು ಲಕ್ಷಾಂತರ ಕನ್ನಡ ಬಾವುಟ ಹಾರಾಡ್ತವೆ ಅಂದ್ರೆ ಅದು ನಿಮ್ಮಂತ ಕನ್ನಡದ ಕೆಚ್ಚೆದೆಯ ಹುಲಿಗಳಿಂದ. ಈ ಹುಲಿಗಳಿಂದ ಇವತ್ತೆಲ್ಲಿ ಬೇಕಾದ್ರೂ ನಿರಾಳವಾಗಿ ಕನ್ನಡ ಬಾವುಟ ಹಾರಾಡುತ್ತೆ. ಇದು ರಕ್ಷಣಾ ವೇದಿಕೆಯ ತಾಕತ್ತು.
ಇವತ್ತು ಕರ್ನಾಟಕದ ಅನೇಕ ಸಮಸ್ಯೆಗಳು ಎದುರಾದಾಗ ಕರ್ನಾಟಕ ರಕ್ಷಣಾ ವೇದಿಕೆಯ ಬಗ್ಗೆ ಈ ನಾಡಿನ ಜನರಿಗೆ ಒಂದು ದೊಡ್ಡ ನಂಬಿಕೆ, ಈ ನಾಡಿನ ಜನರಿಗೆ ದೊಡ್ಡ ನಂಬಿಕೆ. ಬಿಜೆಪಿ, ಕಾಂಗ್ರೆಸ್, JDSನವರು ನಮ್ಮ ನಾಡಿನ ಪರವಾಗಿ ಬರ್ತಾರೋ ಇಲ್ವೋ ಗೊತ್ತಿಲ್ಲ, ಆದರೆ ಕರ್ನಾಟಕ ರಕ್ಷಣಾ ವೇದಿಕೆ ನಮ್ಮ ಜೊತೆಯಲ್ಲಿ ಇರುತ್ತೆ ಅನ್ನುವ ನಂಬಿಕೆ 7.5 ಕೋಟಿ ಕನ್ನಡಿಗರಿಗಿರುವಂಥ ನಂಬಿಕೆ. ಆ ನಂಬಿಕೆಯಿಂದಲೇ ಇವತ್ತಿಡೀ ಕರ್ನಾಟಕದ 31 ಜಿಲ್ಲೆಯಲ್ಲಿ ಈ ಥರ ಕನ್ನಡದ ದೀಕ್ಷಾ ಪ್ರತಿಜ್ಞಾ ಕಾರ್ಯಕ್ರಮದ ಮುಖಾಂತರ 50,000 ಕರ್ನಾಟಕ ರಕ್ಷಣಾ ವೇದಿಕೆಯ ಸ್ವಯಂ ಸೇವಕರಿಗೆ ಕನ್ನಡ ದೀಕ್ಷಾ ಪ್ರತಿಜ್ಞಾ ಕಾರ್ಯಕ್ರಮ ಮಾಡಬೇಕು, ಆ ಯುವಕರನ್ನ ಹೋರಾಟದ ಹಾದಿಗೆ ತರಬೇಕು ಅಂತ ಹೇಳಿ ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆ ಬೆಳಗಾವಿಯಿಂದ 31 ಜಿಲ್ಲೆಯಲ್ಲೂ ಇಂಥದ್ದೊಂದು ಕಾರ್ಯಕ್ರಮಗಳು ನಡೀತಾ ಹೋಗುತ್ತೆ. ಬೀದರಿನ ಕಟ್ಟ ತುದಿಯಿಂದ ಚಾಮರಾಜನಗರದ ಕಟ್ಟ ತುದಿಯವರೆಗೂ ಇಂಥ ಕಾರ್ಯಕ್ರಮಗಳು ನಡಿಬೇಕು ಅನ್ನುವ ತೀರ್ಮಾನ ಕರ್ನಾಟಕ ರಕ್ಷಣಾ ವೇದಿಕೆಯ ತೀರ್ಮಾನ. ಹಾಗಾಗಿ ನಾನು ನಮ್ಮ ಸುರೇಶ್ ಮತ್ತು ದೀಪುಗೆ ಸುಮಾರು ದಿವಸದಿಂದ ಹೇಳ್ತಾ ಇದ್ದೆ, ನೀವು ಕಾರ್ಯಕ್ರಮಕ್ಕೆ ಕರೆಯಿದ್ರೆ ನಾನು ಬರೋದಿಲ್ಲ, ನನಗೆ ಬೇಕಾಗಿರೋದು ಈ ಕಾರ್ಯಕ್ರಮ, ಈ ಕಾರ್ಯಕ್ರಮ ಬೇಕು ನನಗೆ. ಈ ನೆಲದ ಯುವಕರಿಗೆ ಅವರ ರಕ್ತನಾಡಿಗಳಲ್ಲಿ ಕನ್ನಡದ ಕಿಚ್ಚನ್ನ, ಕನ್ನಡದ ಸ್ವಾಭಿಮಾನದ ಹುಚ್ಚನ್ನ, ಕನ್ನಡದ ಸ್ವಾಭಿಮಾನದ ಕಾಳಜಿಯನ್ನ, ಕನ್ನಡದ ಸಂಭ್ರಮವನ್ನ, ಸಡಗರವನ್ನ ಈ ರೀತಿಯಲ್ಲಿ ನಾವು ತುಂಬಬೇಕಾಗಿದೆ, ಈ ರೀತಿಯಲ್ಲಿ ಹಾಕಬೇಕಾಗಿದೆ. ನೋಡ್ತಾ ಇದ್ದೀವಿ ನಾವು ಇವತ್ತು ಯಾವ ಪರಿಸ್ಥಿತಿಯಲ್ಲಿ ನಾವು ಇದ್ದೀವಿ. ಮೊನ್ನೆ ಪೂಜ್ಯರು ಹೇಳ್ತಾ ಇದ್ರು, ಇವತ್ತು 3 ಗಂಟೆ 3:30 ಆಯ್ತು, ಯಾರೂ ಊಟ ಮಾಡಿಲ್ಲ, ಯಾರೂ ಊಟ ಮಾಡಿಲ್ಲ.
ಡಿಸೆಂಬರ್ 27ನೇ ತಾರೀಕು ನನ್ನ ಬಂಧಿಸಿ ತಗೊಂಡೋಗಿ ಜೈಲಲ್ಲಿಟ್ಟಿದ್ರು. ನಿಮಗೆಲ್ಲ ಗೊತ್ತಿದೆ, ನಿಮಗೆಲ್ಲ ಗೊತ್ತಿದೆ. ಡಿಸೆಂಬರ್ 27ನೇ ತಾರೀಕು ಆ ಹೋರಾಟಕ್ಕೆ ನೀವೆಲ್ಲ ಬಂದಿದ್ರಿ. ಅವತ್ತು ಇಡೀ ಬೆಂಗಳೂರಿನ ಆಂಗ್ಲ ಫಲಕಗಳು ಪುಡಿ ಪುಡಿ ಆದಂತ ದಿವಸ. ಇವತ್ತು ಇಡೀ ಕರ್ನಾಟಕದಲ್ಲಿ 60% ಕನ್ನಡ ಕಡ್ಡಾಯ ಅನ್ನುವ ಕಾಯ್ದೆ ಬಂದಂತ ದಿವಸ ಡಿಸೆಂಬರ್ 27. ನನ್ನ 16 ದಿವಸ ನನ್ನ ಜೊತೆಗೆ ಅನೇಕ ನಮ್ಮ ಸಣ್ಣೀರಪ್ಪನಿಂದ ಹಿಡಿದು ಅನೇಕ ಜನರನ್ನ ಬಂಧಿಸಿ ಜೈಲಿಗೆ ಕಳಿಸಿರು. ಅವರು ಎಲ್ಲರನ್ನು ಬೇಲ್ ಮೇಲೆ ನಾನು ಹೊರಗಡೆ ಕಳಿಸ್ದೆ, ಆದರೆ ನನಗೆ ಬೇಲ್ ಕೊಡಲಿಲ್ಲ, ನನಗೆ ಬೇಲ್ ಕೊಡಲಿಲ್ಲ. ನನ್ನ 2 ದಿವಸ ಪ್ರತ್ಯೇಕವಾದಂಥ ಸೆಲ್ಲಲ್ಲಿ, ಪ್ರತ್ಯೇಕವಾದ ಜೈಲು ಕೊಠಡಿಯಲ್ಲಿ ನನ್ನ ಕೂಡ ಹಾಕಿ 2 ದಿವಸ ಊಟ ಕೊಡಲಿಲ್ಲ, ತಿಂಡಿ ಕೊಡಲಿಲ್ಲ, ಕುಡಿಲಿಕ್ಕೆ ಒಂದು ಬಾಟಲ್ ನೀರನ್ನು ಸಹ ಕೊಡಲಿಲ್ಲ. ಈ ದರಿದ್ರ ವ್ಯವಸ್ಥೆ, ಈ ದರಿದ್ರ ವ್ಯವಸ್ಥೆ. ನಾನು ಕನ್ನಡಕ್ಕಾಗಿ ಜೈಲಿಗೆ ಹೋಗಿದ್ದೆ. ಇವರಂಗೆ ಆಸ್ತಿ ಲೂಟಿ ಮಾಡಿ, ಸರ್ಕಾರದ ಹಣ ಲೂಟಿ ಮಾಡಿ ಜೈಲಿಗೆ ಹೋಗಿರ್ಲಿಲ್ಲ. ನನ್ನ ತಾಯ್ನಾಡಿನ ನೆಲಕ್ಕಾಗಿ ಜೈಲಿಗೆ ಹೋಗಿದ್ದೆ, ನನ್ನ ತಾಯ್ನಾಡಿನ ಭಾಷೆಗಾಗಿ.